ಅಪ್ರಾಪ್ತ ಮಕ್ಕಳಿಗೆ ಬೈಕನ್ನು ಕೊಡೋ ಪೋಷಕರು ನೋಡಲೇಬೇಕಾದ ಸುದ್ದಿ ಇದು. ನಿಮ್ಮ ಮಕ್ಕಳಿಗೆ ಬೈಕ್ ಕೊಟ್ಟು ನೀವೇ ನೋವು ಪಡಬೇಕಾಗುತ್ತೆ. ಯಾಕಂದ್ರೆ ಎದೆ ಜಲ್ ಎನಿಸುವಂತಿದೆ ಈ ಅಪ್ರಾಪ್ತರಿಬ್ಬರ ಅಪಘಾತದ ದೃಶ್ಯ. ಕಳೆದ ಮೂರು ದಿನದ ಹಿಂದೆ ನಡೆದಿರುವಂತಹ ಅಪಘಾತವಿದು. ಹೆಣ್ಣೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಭೀಕರ ಅಪಘಾತ ಇದು. ಹೆಣ್ಣೂರು ಮುಖ್ಯ ರಸ್ತೆಯಲ್ಲಿ ಆ, ಅಪಘಾತ ಸಂಭವಿಸಿದೆ. ಇಬ್ಬರು ಬಾಲಕರು ಬೈಕ್ನಲ್ಲಿ ಬರ್ತಿರ್ತಾರೆ. ಈ ವೇಳೆ ನಿಂತಿದ್ದ ಕಾರಿಗೆ ಬೈಕ್ ಡಿಕ್ಕಿ ಆಗುತ್ತೆ. ಬೈಕ್ನಿಂದ ಬಾಲಕರು ಹಾರಿ ಬೀಳ್ತಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಹೆಣ್ಣೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಭೀಕರ ಘಟನೆ ಇದು.